ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ
ಯಾವಾದ್ರಿ ಗ್ರಾಮ?
ಏಕನಾಥ ಕೋಡಿ ಸೀಮಿ ಒಳಗ ಭಕ್ತರ ಭಕ್ತಿಗೆ ಮೆಚ್ಚಿ ಇಂಬವಾಗಿ ವಾಸವನ್ನು ಮಾಡಿರ್ತಕ್ಕಂಥವ್ರು.
ಯಾರೀಪ ಇವರು?
ಮೇಲಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು.
ಯಾರಪ್ಪ?
ಸಾಧು ಅಮೋಘ ಸಿದ್ಧ, ಯೋಗಿ ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ, ನಾಡಗೌಡ ಅಮೋಘ ಸಿದ್ಧ, ದೇಸಾಯಿ ಅಮೋಘ ಸಿದ್ಧ.
ಹೌದು.
ಅಮೋಘ ಸಿದ್ದೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು.
ಸಲ್ಲಿಸಿ. ಇವ್ರು ಯಾರಪ್ಪ?
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ ಪಾದಕ್ಕೂ ಕೂಡ ವಂದನೆಗಳನ್ನು ಹೇಳಿ ಅದಕ್ಕ ಮಾರಣ್ಣ,
ಹೇಳಿ ಹೇಳಿ. ಏನಾಯ್ತ್ರಿ ಮಾತಾ?
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಕೂಡ ಕೂಡ
ನನ್ನಪ್ಪ ಅಮೋಘ ಸಿದ್ದೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ
ಏನ್ ಮಾಡ್ಯಾರಪ್ಪ ಇಲ್ಲಿ?
ಇಲ್ಲಿ ವಡ್ಡಿವಾಲಗ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡಿಲಿ ಅಂತ ಹೇಳಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಾರ.
ಅವ್ ಯಾವ್ಯಾವ್ರಿ ಎರಡು ಮೇಳ?
ಅವು ಎರಡು ಮೇಳ ಯಾವತ್ತು ಕೇಳಿದ್ರ? ವಿಜಯಪುರ ಜಿಲ್ಲೆಯ
ಜಿಲ್ಲೆಯ
ಇಂಡಿ ತಾಲೂಕಿನ ಈಗ ನೂತನ ಚಡಚಣ ತಾಲೂಕಾಗ್ಯದ.
ಹೌದಾ?
ಚಡಚಣ ತಾಲೂಕಿನ ಲಮಾನಟ್ಟಿ ಗ್ರಾಮದ ಯೋಗಿನಾಥ ಮೋಕ್ಷಿದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಮಾತಿನ ಮುತ್ತು ಅನಿಸಿಕೊಂಡಿರ್ತಕ್ಕಂಥ ನಮ್ಮ ತುಕಾರಾಮ ಮಹಾರಾಜರ ಮೇಳ.
ಹೌದು, ಹಿರಿ ಕಲಾವಂತರ ಸಂಘ.
ಇದು ಒಂದು ಮೇಳ.
ಹೌದು.
ಅವ್ರ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ನಮ್ಮ ಮೇಳ.
ಇದೊಂದು ಯಾವ್ದಪ್ಪ ಇದು?
ಇದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ. ಇದು ನಮ್ಮದೈತಿ.
ಇದು ಹುಡುಗರ ಸಂಘ.
ಇವು ಎರಡೂ ಮೇಳಗಳನ್ನು ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಕೂಡಿಸಿರಿ ನನ್ನ ಆತ್ಮೀಯ ಬಂಧುಗಳೇ.
ಹೌದು.
ಇವು ಎರಡು ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ.
ಇವು ಹೆಂಗ್ರಿ ಮೇಳ?
ದಿನಾಲು ನಾಡ ಮೇಲೆ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇಲ್ಲಿಗೆ ಭಂಡಾರ ಕೊಟ್ಟು ಕರ್ಸಿರಿ.
ಹೌದು.
ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕೆ ಹಾಕೋಪ್ಪ ಲೋಪದೋಷ? ಏನ್ ಇಬ್ರು ಪಕ್ಷಟೆ ಬಂದಿರಿ ಬಂದಿಲ್ಲ, ಬೇಕಾದಷ್ಟು ರೊಕ್ಕ ಕೊಟ್ರೆ ಎಲ್ಲ ಮಾಡ್ರಿ, ಯಾಕೆ ತಪ್ಪಾಕವು? ಬೇಕಲ್ಲ.
ಯಾಕೆ ತಪ್ಪಾಗ್ತಾವ? ಹಾಡುವಂತ ಕಲಾವಿದರಿಗೆ ಶ್ರಾವಣ ತಿಂಗಳದಾಗ ದಿನ ಒಂದು ಊರು ಭಂಡಾರ ಬರ್ತಾವ.
ಬರ್ತಾವು.
ಆ ಭಂಡಾರ ಕೊಟ್ಟ ಕೂಡಲೇ ನಾವು ಊರಿಗೆ ಹೋಗ್ಬೇಕಾಗ್ತದ. ನಾವು ಹೋದ ಕೂಡಲೇ ಉಪವಾಸ ಹಾಡಕ್ ಬರುದಿಲ್ಲ.
ಹೌದು. ಬರುವುದಿಲ್ಲ.
ಹೊಟ್ಟಿ ತುಂಬ ಊಟ ಮಾಡ್ಬೇಕಾಗ್ತದ.
ಹೌದು ಹೌದು.
ಮ್ಯಾಗ ನೀರ್ ಕುಡಿಬೇಕಾಗ್ತದ.
ಹೌದು.
ಇಲ್ಲಿ ಒಂದು ಮಾತದ.
ಏನ್ ಮಾತಾ?
ನೀರಿನಲ್ಲಿ ಫರಕ್ ಐತಂದ್ರೂ ಸ್ವರ ಬೀಳ್ತದ.
ಬೀಳ್ತದ.
ಅನ್ನಿನಲ್ಲಿ ಫರಕ್ ಐತಂದ್ರೂ ಸ್ವರ ಬೀಳ್ತದ.
ಹೌದು.
ಅದಕ್ಕೆ ಹೇಳ್ತಾರ ಒಂದು ಮಾತ.
ಏನ್ ಹೇಳ್ಯಾರ?
ಹಾಡೋರ್ಗಿರ್ಬೇಕು ಕಂಠ, ಕೂತ್ ಕೇಳೋರ್ಗಿರ್ಬೇಕು ಸೊಂಟ ಅಂತ ಹೇಳ್ತಾರ.
ಹೌದಾ? ನಾವು ಪದ ಆಡಿದ್ರೆ ಹಾಕದಂಗ ಆಗಿರ್ಬೇಕು ಸಾಲಕ್ಕೆ ಕಲರ್ ಕಲರ್ ಲೈಟ.
ಹಾಡೋರ್ಗೆ ಕಂಠ ಇತ್ತಂದ್ರೆ ಹಾಡ ರಚನೆ ಆಗ್ತಾವ.
ಆಕವು.
ಕೂತ್ ಕೇಳೋರ್ಗೆ ಸೊಂಟ ಬಿಗುವಿತ್ತಂದ್ರೆ ಹಾಡ ಕೂತ್ ಕೇಳಕ್ ಬರ್ತದ.
ಹೌದು ಹೌದು.
ಕಂಠ ಸೊಂಟ ಇರ್ಲಿ ಅಂದ್ರೆ ಇವು ವ್ಯರ್ಥ ಆಗಿ ಹೋಗ್ತಕ್ಕಂತಕ್ಕಂಥ ಮಾತು ಹೇಳಿ ಇವೆರಡೂ ಮೇಳಿನಲ್ಲಿ ಅನೇಕ ಲೋಪದೋಷಗಳನ್ನ ಆದ್ರೂ ಕೂಡ ತಪ್ಪನ್ನೋದು ಬದಿಗೆ ಒತ್ತಿ ಆ ಒಪ್ಪು ಅಂತಕ್ಕಂಥದ್ದು ಆ ಮಂಗಳಾರತಿ ಆಗುತ್ತನ ಸ್ವೀಕಾರ ಮಾಡಿರ್ತೇವೆ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಯಥಾ ಪ್ರಕಾರ ಒಂದು ಖ್ಯಾಲಿ ಹಾಡಿ ನಮ್ಮ ಮಹಾರಾಜರಿಗೆ ಪಾಳಿ ಕುಡುಕಿಂತ ಮುಂಚಿತವಾಗಿ ಈ ಅಮೋಘ ಸಿದ್ಧನ ಪೌಳಿ ಒಳಗ ಕಾರ್ಯಕ್ರಮ ಹೆಂಗ ಆಗಬೇಕು ಹೆಂಗ ಆಗಬಾರ್ದು ಅಂತ ಕೇಳಿದ್ರ
ಹೇಳಿ ಕೂಡ ಒತ್ತಿ ಹಾ ಹೌದು ಹೌದು. ಒಂದು ಹಾಡಿ ಏನಾಯ್ತಪ್ಪ? ಪೌಳಿ ಒಳಗ ಹೆಂಗ ಆಗ್ಬೇಕಪ್ಪ ಕಾರ್ಯಕ್ರಮ?
ಶ್ರಾವಣ ಬರಕ್ಕಿಂತ ಮೊದಲ ಮೂರು ಮಂದಿ ಗೆಳೆಯರು ಮಾತಾಡ್ತಿದ್ರತ್ತ ಅವರು.
ಏನ್ ಮಾತಾಡ್ತಿದ್ರಪ್ಪ ದೋಸ್ತರು?
ದೋಸ್ತರು ಮಾತಾಡ್ತಾರ.
ಹಾ ಏನತ್ತ?
ಏ ದೋಸ್ತ, ಶ್ರಾವಣದಾಗ ಮನಿಯೆಲ್ಲ ಹೆಣ್ಮಕ್ಳು ಸ್ವಚ್ಛ ಮಾಡಿರ್ತಾರ, ತೊಳೆದಿರ್ತಾರ.
ಹಾ ಹೌದು.
ಶ್ರಾವಣದಾಗ ಆ ಮನೆಗೆ ಖಂಡ ಒಯ್ಯೋದಾಗುದಿಲ್ಲ.
ಹೌದು, ವಯದಾಗೋದಿಲ್ಲ.
ಆ ಶ್ರಾವಣ ಬರಕ್ಕಿಂತ ಮೊದಲೇ ನಾವು ಪಾರ್ಟಿ ಮಾಡ್ಬೇಕು, ನಾವು ಬಾಯಿ ಸಹಿ ಮಾಡ್ಕೋಬೇಕಂದ್ರತ್ತವ್ರು.
ಹೌದು.
ಒಬ್ಬ ದಾರದ ಖರ್ಚು ಹೊರಸ್ಕೊಂಡ, ಒಬ್ಬ ಅನ್ನದ ಖರ್ಚು ಹೊರಸ್ಕೊಂಡ, ಒಬ್ಬ ಮರಿ ಖರ್ಚು ಹೊರಸ್ಕೊಂಡ.
ವಾರಸ್ಕೊಂಡ. ಹೌದು. ಹೌದು.
ಮರಿ ಖರ್ಚು ಹೊರಸ್ಕೊಂಡ ಹೇಳ್ತಾನ, ದೋಸ್ತ, ನಾ ಏನು ರೊಕ್ಕ ಕೊಟ್ಟು ಸಂತಿಗೆ ಹೋಗಿ ಮರಿ ತರುವುದಿಲ್ಲೋ, ಮನ್ಯಾಗೆ 3 ತಿಂಗಳು ಸೊಕ್ಕಿನ ಮರಿ ಅದ.
ಏನ್ ಹೇಳ್ದ? ಇಲ್ಲೋ, ಹೌದಾ? ಮನೆಗೆ ಸೊಕ್ಕಿನ ಮರ್ಯಾದ.
ಆ ಮನ್ಯಾನ ಮರಿ ತರ್ತೀನಿ ಇಲ್ಲ ಅನ್ನೋದಿಲ್ಲ, ಮನ್ಯಾಗ ಮಾತ್ರ ನನ್ನ ಹೆಂಡತಿ ಜಾಬದಳು, ಆಕಿನ ಕಣ್ಣು ತಪ್ಪಿಸಿ ಆ ಮರಿ ಹೆಂಗ್ ತರ್ಲಿ ಅಂದಿವ.
ಹೌದು, ಹೆಂಡತಿಗಂಜು ಕಂಪನಿ.
ಹೆಂಡತಿಗೆ ಹಂಜೆ ಬೇಕಾಗ್ತದ, ನಡೆಯಂಗಿಲ್ಲ.
ಹೌದಪ್ಪ, ನಾ ಅಂಜಲ್ಲ, ಯಾಕಂದ್ರ ನಿನ್ನ ಲಗ್ನ ಆಗಿಲ್ರಿ.
ಅವಾಗ ಇಬ್ರು ಕೂಡತ್ತಾರ, ಏ ದೋಸ್ತ, ನೀ ಹೆಂಡತಿಗೆ ಬಾಳ ಅಂಜಂಗ್ ಕಾಣ್ತಿ, ನಿನ್ನ ಹೆಂಡತಿ ಮಲ್ಕೊಂಡು ಬಳಕ ಪಾರ್ಟಿ ಮಾಡೋನು, ರಾತ್ರಿ ಮರಿ ತಗೊಂಡ್ ಬಾ ಅಂತ ಹೇಳಿದ್ರು.
ಏನತ್ತ? ಹಾ ಹೌದು, ಹೇಳಿದ್ರು.
ಇವ ಯಾಕಾಗಲ್ಲ ಅಂದ.
ಅಂದ.
ದಾರು ತಂದ್ರು ನಂದ್ ಕುಡಿ ನಿಂದ್ ಕುಡಿ ನಂದ್ ಕುಡಿ ನಿಂದ್ ಕುಡಿ ಅನ್ನೋದಾಗ ಟೈಮ್ 11 ಆಯ್ತು, ದಾರು ಮುಗೀತು, ನಿಶೆ ಹೆಚ್ಚಾಯ್ತು, ಹಸು ಬಾಳಾಯ್ತು.
ಹೌದು ಹೌದು.
ಅವಾಗ ಮರಿ ತರೋನಿಗೆ ಬೈತಾರ, ಮಗನ ದಾರುವರೆ ಮುಗೀತು, ನಿಶೆರೆ ಹೆಚ್ಚಾಯ್ತು, ಹಸುವರೆ ಬಾಳಾಯ್ತು, ಮರಿ ತರದ್ ಯಾವಾಗ, ಕೊಯ್ಯದ್ ಯಾವಾಗ, ಒಣಗಿ ಮಾಡದ್ ಯಾವಾಗ, ಊಟ ಮಾಡದ್ ಯಾವಾಗ, ಮಲ್ಕೊಳ್ಳೋದ್ ಯಾವಾಗ ಅಂದ್ರು.
ಏನತ್ತ? ಮಗನ ಹಾ ಹೌದು ಹೌದು.
ಅವಾಗ ಮರಿ ತರ ಹೇಳ್ತಾನ, ಏ ದೋಸ್ತ, ವಿಚಾರ ಮಾಡ್ಲಕ್ ಹೋಗ್ಬ್ಯಾಡ್ರಿ, ನನ್ನ ಹೆಂಡತಿ 10ಕ್ಕೆ ಮಲ್ಕೋತಾಳ,
ಏನ್ ಹೇಳ್ದ? ಹೋಗಬ್ಯಾಡ್ರಿ. ಹೌದು, ಬಡದಾಡಿ ದಣದು.
ನನ್ನ ಹೆಂಡತಿ 10ಕ್ಕೆ ಮಲ್ಕೋತಾಳ, ಟೈಮ್ 11 ಆಗ್ಯದ, ಮನಿಗೆ ಹೋಗಿ ಮರಿ ತರ್ತೀನಿ ಅಂತೇಳಿ ಮನ್ಯಾನ ಮರಿ ಲುಂಗ್ಯಾಗ ಮುಚ್ಕೊಂಡು ಬಂದ,
ಹಾ ಹೌದಪ್ಪ ಹೌದು, ದೋತ್ರ ಚಾಳದ ಕಡ್ಕೊಂಡ್ ಬಂದ.
ಕಟ್ಕೊಂಡು ಬಂದ.
ಹಾ
ಶಿಸ್ತಿನಾಗ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಂಡ್ರು. ಮುಂಜಾನೆ 5ಕ್ಕೆ ಎಚ್ಚರ ಆಯ್ತು, ನಿಶೆ ಇಳಿತು.
ಎತ್ತರ ಆಯ್ತು. ಹಾ
ನಿಶೆ ಇಳಿದ ಕೂಡಲೇನೆ 3 ಮಂದಿ ತಮ್ಮ ತಮ್ಮ ಮನಿಗೆ ಹೋದ್ರು. ಇವ ಮರಿ ಒಯ್ದವನು ಅವ್ರ ಮನಿಗೆ ಹೋದ.
ಹೋದ.
ಅವ್ರ ಮನಿಗೆ ಹೋದ ಕೂಡಲೇನೆ ಹೆಂಡತಿ ನಸಕ್ನ್ಯಾಗ ಎದ್ದು ಅಂಗಳ ಕಸ ಹೊಳ್ಲಿಕತ್ತಿದಳು.
ಬಾಗಿ ಬಾಗಿ.
ಹೆಂಡತಿ ಅಂಗಳ ಕಸ ಹೊಳ್ಲಿಕತ್ತಿದಳು, ಹೆಂಡತಿ ಮಾರಿ ಮುಂದ ಅದೇ ಮರಿ ಹಾರ್ಯಾಳಕತ್ತಿತ್ತು.
ಹೌದಾ? ಟಣಕ್ ಟಣಕ್ ಅಂತ ಹಾಳಾಕತ್ತೈತಪ್ಪ.
ಇವ ನಿದ್ದಿಗಣ್ಣ ಕಣ್ ತಿಕ್ಕೋತಾನ.
ಏನಂದ?
ಇರೋದು ಒಂದೇ ಮರಿ ಇತ್ತು.
ಹಾ.
ರಾತ್ರಿನೇ ಕೊಯ್ಕೊಂಡು ತಿಂದೀನಿ.
ತಿಂದೀವಿ.
ಇಲ್ಯಾಕೆ ಹಾರ್ಯಾಳಕತ್ತದ ಅಂದವ.
ಅಬ್ಬಬ್ಬಬ್ಬ ಹ್ಞೂ.
ಅವಾಗ ಹೆಂಡತಿ ಹೇಳ್ತಾಳ.
ಏನ್ ಹೇಳಿದಳು?
ಆ ಮರಿಗೊಯ್ದು ಬೆಂಕಿ ಹತ್ತರಿ, ಕಳ್ಳರಗತ್ತಲೆ ಕರಿ ನಾಯಿ ಕುನ್ನಿ ಒಯ್ದಿರಲ್ಲ, ಅದು ಎಲ್ಲಿಟ್ಟಿರ ಅಂದಳ.
ನಿಷೇಧಾಗ ನಾಯಿ ಕುಣಿ ತಿಂದಂಗ ಆಗ್ಬೇಡ್ದ್ರಿ ಕಾರ್ಯಕ್ರಮ ಇವತ್ತ. 10 ಸೊಕ್ಕಿನ ಮರಿ ತಿಂದಂಗ ಆಗ್ಬೇಕಿಲ್ಲಿ.
ಒಳ್ಳೆ ಕಾರ್ಯಕ್ರಮ ಆಗಬೇಕಂತೇಳಿ ಒಂದು ಮಹಾರಾಜರ ಮೇಳ, ಒಂದು ಅಫ್ಜಲ್ಪುರ ಮೇಳ, ಇವೆರಡು ಮೇಳಗಳನ್ನ ಕರೆಸಿರ್ ನನ್ನ ಆತ್ಮೀಯ ಬಂಧುಗಳೇ.
ಹೌದು.
ನೀವು ಹೆಂಗ ಆಸೆ ಪಟ್ಟಿರಿ ಹಂಗೆ ಇವೆರಡು ಮೇಳನ ಕಾರ್ಯಕ್ರಮ ನಡೀತಾವ ಅಂತಕ್ಕಂಥದ್ದು ಮಾತು ಹೇಳಿ ಒಂದು ಖ್ಯಾಲಿ ಹಾಡಿ ಉಭಯ ತಂಡದವರಿಗೆ ಪಾಳಿ ಹೋಗ್ತದ.
ಹೇಳಿ
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
ಓ.